ನಮಸ್ತೆ, ನನ್ನ ಹೆಸರು ಕೃಷ್ಣವೇಣಿ ಅಂತ ಹೇಳ್ಬಿಟ್ಟು ಹಾವೇರಿಯಲ್ಲಿ ಹೀಲರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನನಗೆ ಬಸವ ಅಕಾಡೆಮಿಗೆ ಬರೋದು ಒಂದು ಮಿರಾಕಲ್ ಅಂತಲೇ ಹೇಳ್ಬೋದು. ಇದು ನನ್ನ ಡೆಸ್ಟಿನಿಯಲ್ಲಿ ಇತ್ತು ಅಂತ ಹೇಳ್ಬೋದು, ನನ್ನ ಫೇಟಲ್ಲಿ ಇತ್ತು ಅಂತ ಹೇಳ್ಬೋದು. ಅಕಲ್ಟ್ ಫೀಲ್ಡಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು. ಬಿಫೋರ್ ನಾನು ಯೋಗ ಟ್ರೈನರ್ ಆಗಿ ವರ್ಕ್ ಮಾಡಿದ್ದೀನಿ. And you believe me or not, as a teacher ಆಗಿ ಸಿಕ್ಸ್ ಇಯರ್ಸ್ ವರ್ಕ್ ಮಾಡಿದ್ದೀನಿ. ಆ, ಬೇರೆ ಬೇರೆ ಫೀಲ್ಡಲ್ಲಿ ಎಕ್ಸ್ಪೀರಿಯನ್ಸ್ ಇರುವಂಥ ನಾನು ಅಕಲ್ಟ್ ಫೀಲ್ಡಿಗೆ ಕಂಪ್ಲೀಟಾಗಿ ಬರಬೇಕು ಅಂತ ಅಂದ್ಕೊಂಡಿದ್ದು ಟೂ ತೌಸಂಡ್ ನೈನ್ಟೀನಲ್ಲಿ. ಸೊ ಆ ನೈನ್ಟೀನಿಂದ ಕಂಪ್ಲೀಟಾಗಿ ನನ್ನ ಲೈಫ್ ಚೇಂಜ್ ಆಯಿತು ಅಂತ ಹೇಳ್ಬೋದು. ಸೊ ಬಸವ ಅಕಾಡೆಮಿನ ನಾನು ಫಾಲೋ ಮಾಡ್ತಾ ಇದ್ದೆ. ಆ್ಯಂಡ್ ಅಕಲ್ಟ್ ಫೀಲ್ಡಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು, ನ್ಯೂಮರಾಲಜಿ ಗೊತ್ತಿತ್ತು, ಎಲ್ಲ ಸ್ವಲ್ಪ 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 ಸ್ವಲ್ಪನೇ ಗೊತ್ತಿತ್ತು. ಇದಕ್ಕೆ ಬಿಫೋರ್ ನಾನಿದ್ದಂತಹ ಫೀಲ್ಡ್ ಎಂಟೈರ್ಲಿ ಚೇಂಜ್ ಇತ್ತು, ಆದರೂ ಇದಕ್ಕೆ ಬರಬೇಕನ್ನೋ ಇಂಟ್ರೆಸ್ಟ್ ಇತ್ತು. ಇದಕ್ಕೆ ಬಿಫೋರ್ ಆಗಿ ನಾನು ಹೇಳಿದೆ ಟೀಚರ್ ಆಗಿದ್ದೆ ಆ್ಯಂಡ್ ಆಫೀಸಲ್ಲಿ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ತಿದ್ದೆ ಅಕೌಂಟ್ ಸೆಕ್ಷನಲ್ಲಿ. ಸೊ ಇದಾದ ನಂತರ ನಾನು ಇನ್ನೊಂದು ಸ್ಕೂಲಲ್ಲಿ ಎಚ್ ಎಮ್ ಆಗಿ ವರ್ಕ್ ಮಾಡಿದ್ದೀನಿ. ಅದಾದ ನಂತರ ನನಗೆ ಬಸವ ಅಕಾಡೆಮಿ ಸಿಕ್ತು. ಬಸವ ಅಕಾಡೆಮಿ ಸಿಕ್ಕಿದ್ದು ನನಗೊಂಥರ ಸ್ಪಾರ್ಕ್ ಸಿಕ್ಕಂಗಾಯಿತು ನನ್ನ ಲೈಫಲ್ಲಿ. ನಾನು ಜಸ್ಟ್ ಕಲ್ತ್ಕೊಂಡೆ, ಸರ್ ಎಲ್ಲ ಹೇಳ್ತಾ ಇದ್ರು ಇದೊಂದು ದೊಡ್ಡ ಸೈನ್ಸ್, ಇದು ದೊಡ್ಡ ಸಮುದ್ರ ಇದು. ಬಸವರಾಜ್ ಸರ್ ಹೇಳುವಾಗ ನಮಗೆ ಎಷ್ಟೊಂದು ಇಂಟ್ರೆಸ್ಟ್ ಬರುತ್ತೆ, ಈಗೇನೆಲ್ಲ ಗೊತ್ತಾಗ್ಬಿಟ್ಟಿದೆ ಅಂತೀವಿ, ಆದ್ರೆ ಅದನ್ನು ಪ್ರಾಕ್ಟೀಸ್ ಮಾಡುವಾಗ ನಮಗೆ ಗೊತ್ತಾಗುತ್ತೆ. ಸೊ ಹೀಗೆ ಜರ್ನಿ ಸ್ಟಾರ್ಟ್ ಆಯಿತು. ಅದಾದ ನಂತರ ನನಗೆ ನಾನು ಆಯುಷಲ್ಲಿ ವರ್ಕ್ ಮಾಡ್ತಿದ್ದೀನಿ ಆ್ಯಸ್ ಅ ಯೋಗ ಟ್ರೈನರ್ ಆಗಿ. ಆ್ಯಂಡ್ ಬೇರೆ ಇದಕ್ಕೆ ಬಿಫೋರ್ ಇನ್ನೊಂದು ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ದೆ, ಪ್ರಾಜೆಕ್ಟ್ ಅಸೋಸಿಯೇಟ್ ಆಗಿ ಕೂಡ ಮಾಡ್ತಾ ಇದ್ದೆ. ಬೇರೆ ಬೇರೆ ಫೀಲ್ಡಲ್ಲೆಲ್ಲ ಎಕ್ಸ್ಪೀರಿಯನ್ಸ್ ಇದ್ದಾಗ ಸರ್ ಜೊತೆಗೆ ಕ್ಲಾಸಸ್ ಮಾಡುವಾಗ ತುಂಬ ಐಡೆಂಟಿಫೈ ಅಂತೂ ಆಗಿದೆ. ಕಾರ್ಕಳದಲ್ಲಿ ನಮಗೆ ಆಫ್ಲೈನ್ ಕ್ಲಾಸ್ ಇತ್ತು, ಆವಾಗ ಸರ್ನ ಮೀಟ್ ಆಗಿದ್ದೆ, ಆವಾಗ ನನಗೆ ಸರ್ಟಿಫಿಕೇಷನ್ ಕೂಡ ಆಯಿತು. ಅದಾದ ನಂತರ ನಾನು ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಪ್ರಾಕ್ಟೀಸ್ ಮಾಡುವಾಗ ವಂಡರ್ ಅನ್ನಿಸ್ತು. ಪ್ರಾಕ್ಟೀಸಲ್ಲಿ ನಮಗೆ ತುಂಬ ವಿಚಾರ ವಿಚಾರಗಳನ್ನು ನಾವು ತಿಳಿತಾ ಹೋಗ್ತೀವಿ, ಕಲ್ತ್ಕೊಳ್ತಾ ಹೋಗ್ತೀವಿ, ಸೆಲ್ಫ್ ಲರ್ನ್ ಮಾಡ್ತಾ ಹೋಗ್ತೀವಿ. ಸರ್ ಹೇಳಿದ್ದು ಇಲ್ಲಿ ಹೋಗ್ಬಿಟ್ಟು ಇಲ್ಲಿ ವಾಪಸ್ ಹೋಗ್ಬಿಟ್ಟಿರುತ್ತೆ, ಅದು ತಲೆಗೆ ಮತ್ತೆ ಬರಬೇಕು ಅಂತಂದ್ರೆ ಅದನ್ನು ನೆನಪಿಸ್ಕೊಳ್ಬೇಕು. ಬೈ ಗಾಡ್ ಗ್ರೇಸ್ ನನಗೆ ಕಣ್ಮುಚ್ಕೊಂಡ ತಕ್ಷಣ ಬಸವರಾಜ್ ಸರ್ ವಾಯ್ಸ್ ಕೇಳಿಸ್ತೆ, ಅವ್ರ ಕ್ಲಾಸ್ ಮತ್ತೆ ನೆನಪಾಗುತ್ತೆ ನನಗಿದು. ನನಗೆ ಬೈ ಗಾಡ್ ಗ್ರೇಸ್ ಬಂದಿದೆ ಅನ್ಕೋತೀನಿ, ಅದು ಬಸವರಾಜ್ ಸರ್ ಆ ಗುರುಗಳ ಆಶೀರ್ವಾದ ಅನ್ಕೊಂತೀನಿ. ನನಗೆ ಅವ್ರನ್ನ ನೆನ್ಸ್ಕೊಂಡ ತಕ್ಷಣ ಯಾವುದಾದ್ರೂ ಒಂದು ಮೆರಿಡಿಯನ್ ಇದು ತಿಳ್ಕೊಳ್ಬೇಕು ಅಂದ್ರೆ ಅವ್ರ ಕ್ಲಾಸ್ ನೆನಪಾಗ್ತಾ ಇತ್ತು. ಸೊ ಈಗ ನಾನು ಹೀಲರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ನನ್ನದೇ ಆದಂಥ ಕೃಷ್ಣ ನ್ಯಾಚುರಲ್ ಹೀಲಿಂಗ್ ಸೆಂಟರ್ನ ಹಾವೇರಿಯಲ್ಲಿ ಓಪನ್ ಮಾಡಿದ್ದೀನಿ. ಇದನ್ನು ಓಪನ್ ಮಾಡಲಿಕ್ಕೆ ನನಗೆ ಪ್ರೇರಣೆ ನನ್ನ Basava Acu Academy, Basava Natural Healing Centre. ಅದಕ್ಕೆ ನಾನು ಕೃಷ್ಣ ನ್ಯಾಚುರಲ್ ಹೀಲಿಂಗ್ ಸೆಂಟರ್ ಅಂತ ಹೆಸರಿಟ್ಟಿದ್ದೀನಿ. ಈ ಒಂದು ಇದಕ್ಕೆ ಜರ್ನಿಗೆ ನನಗೆ ತುಂಬ ಸಹಕಾರ ಸಿಗ್ತಾ ಇದೆ ಬಸವರಾಜ್ ಸರ್ ಕಡೆಯಿಂದ ಆ್ಯಂಡ್ ಟೀಮ್ ಕಡೆಯಿಂದ. ಸ್ಪೆಷಲಿ ನನಗೆ ಪ್ರಭಾ ಮ್ಯಾಮ್ ಕೂಡ ತುಂಬ ಹೆಲ್ಪ್ ಮಾಡಿದ್ರು. ನನಗೆ ಅಕಾಡೆಮಿ ಕಡೆಯಿಂದ ಏನೆಲ್ಲ ಸಪೋರ್ಟ್ ಬೇಕು ಆ ಸಪೋರ್ಟ್ ಸಿಗ್ತಿದೆ, ಟ್ರೈನಿಂಗ್ ಸಿಗ್ತಿದೆ. ಏನಾದರೂ ಇಮಿಡಿಯೇಟಾಗಿ ಏನಾದರೂ ವಿಚಾರಗಳು ಬೇಕು ಅಂದರೂ ಕೂಡ ನನಗೆ ಎಲ್ಲ ವಿಚಾರಗಳು ಸಿಗ್ತಾ ಇದೆ. ಸೊ ಇದಕ್ಕೆ ನಾನು ಅಕಾಡೆಮಿಗೆ ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತೀನಿ. I am really ಚಿರಋಣಿ to Basava Acu Academy, specially Basavaraj sir. Thank you so much sir.